ಮುಂದೆ ಧನುರ್ರಾಶಿ, ನಾನಾ ಬಗೆಯ ಅನುಕೂಲಕರವಾಗಿರ್ತಕ್ಕಂತಹ ತಿಂಗಳು ಮುಂದುವರೆದಿದೆ. ಪ್ರಯಾಣ ಮತ್ತು ಭಕ್ತಿಗಳ ಮಾಸ. ನಾನಾ ಕಾರ್ಯ ಕೆಲಸ ಕಾರ್ಯಗಳಿಗೆ ಓಡಾಟಗಳು ಜಾಸ್ತಿ ಆಗ್ತದೆ. ಅದರಿಂದ ಆಯಾಸಗಳು, ಅದರಿಂದ ಪಿತ್ತದೋಷಗಳು ಬರ್ತಕ್ಕಂತಹ ದೋಷ ಇದೆ. ತೃತೀಯದಲ್ಲಿ ರಾಹು ಒಳ್ಳೆಯದಿದ್ದರೂ ಕೂಡ ಅವನು ಕಫಕಾರಕ, ವಾತಕಾರಕನೂ ಹೌದು. ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನನೂ ಬೆಳೆಸ್ಕೊಳ್ಳಿ. ಮನೆ ಕುಟುಂಬದಲ್ಲಿ ಸ್ವಲ್ಪ ನಯ ನಾಜೂಕಿರಲಿ. ನಮ್ಮವರನ್ನು ಹೇಗೆ ನಾವು ನಡೆಸ್ಕೊಳ್ತೀವಿ, ನಾಳೆ ಅವರು ನಮ್ಮನ್ನು ಹಾಗೆ ನಡೆಸ್ಕೊಳ್ತಾರೆ ಅನ್ನೋದನ್ನು ಮರಿಬೇಡಿ. ಹಾಗಾಗಿ ಇದೆಲ್ಲವೂ ಒಳ್ಳೆಯ ತಿಂಗಳುಗಳು ಇರ್ತಕ್ಕಂಥದ್ದು. ಒಳ್ಳೆಯ ಸಮಯ ಇದ್ದಾಗ, ಶುಭಗ್ರಹರು ಒಳ್ಳೆಯ ಸಂಚಾರದಲ್ಲಿ ಇದ್ದಾಗ ಒಳ್ಳೆಯ ಜ್ಞಾನವನ್ನು, ಒಳ್ಳೆಯ ವಿಷಯಗಳನ್ನು, ಒಳ್ಳೆಯ ಕರ್ಮಗಳನ್ನು ಮಾಡೋಣ. ಗುರುಕ್ಷೇತ್ರಗಳು, ಗುರುಪೀಠಗಳು ಇದರ ದರ್ಶನ ಸೇವೆಗಳನ್ನು ವಿಶೇಷವಾಗಿ ಮಾಡಿ ಧನುರ್ರಾಶಿಯವರು. ಕೃಷ್ಣನ ಜನ್ಮಾಷ್ಟಮಿ ಕೂಡ ಇದೇ ತಿಂಗಳು ವಿಶೇಷವಾಗಿರ್ತಕ್ಕಂಥ ದೇವತಾ ಕಾರ್ಯಗಳು ನಡೀತದೆ. ಕೃಷ್ಣನ ಮಂದಿರಗಳಿಗೆ, ಮನೆಯಲ್ಲಿ ಕೃಷ್ಣನಿಗೆ ಅಲಂಕಾರ ಮಾಡಿ, ಕೃಷ್ಣನಿಗಾಗಿ ತುಳಸಿ ಕಟ್ಟೆಯನ್ನು ಅಲಂಕಾರ ಮಾಡಿದ್ರೂ ಕೃಷ್ಣನಿಗೆ ಸಲ್ಲೋದು ಅಂತಂತ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಕೃಷ್ಣನ ಪೂಜೆಯನ್ನು ನಿತ್ಯ ಮಾಡೋದು. ಕೃಷ್ಣ ಜನ್ಮಾಷ್ಟಮಿಯಂದು ಅರ್ಘ್ಯ ಬಿಟ್ಟು ಸಾಯಂಕಾಲ ಅವಲಕ್ಕಿ ಮೊಸರು ನೈವೇದ್ಯ ಮಾಡಿ ತಿನ್ನೋದು ಅದು ಬೇರೆ ವಿಷಯ, ಆಯಿತಾ? ಈ ಈ ಈ ಆಗಸ್ಟ್ ತಿಂಗಳೇನಿದೆ ಇದನ್ನು ಶ್ರೀಕೃಷ್ಣನ ಆರಾಧನೆಗೋಸ್ಕರ ಒಂದು ಸಂಕಲ್ಪ ಮಾಡಿ ಪ್ರತಿನಿತ್ಯ ಶ್ರೀಕೃಷ್ಣನ ಹರೇ ಕೃಷ್ಣ ಮಂತ್ರ ಮತ್ತು ಜಯರಾಮ ಮಂತ್ರ ಇದನ್ನೆಲ್ಲ ವಿಶೇಷವಾಗಿ ಜಪ ಮಾಡುವುದು. ಸ್ವಲ್ಪ ಅಭ್ಯಾಸ ಇದ್ದವರು ಕೃಷ್ಣನ ಅಷ್ಟೋತ್ತರ ನಾಮಾವಳಿಯನ್ನು ಒಂದು ನೂರೆಂಟು ಬಾರಿ, ಅಂದರೆ ದಿನಕ್ಕೆ ಒಂದು ಬೆಳಿಗ್ಗೆ ಸಾಯಂಕಾಲ ಮಾಡಿದ್ರೂ ಒಂದು ತಿಂಗಳಿಗೆ ಅರವತ್ತೆಪ್ಪತ್ತಾಗ್ತದೆ. ಒಂದು ನೂರೆಂಟು ಮಾಡ್ತೀನಿ ಅಂತಂತ ಹೇಳಿಕೊಂಡು ಅದನ್ನು ಕೃಷ್ಣನ ಜನ್ಮಾಷ್ಟಮಿ ಎಲ್ಲಿ ಅದನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು. ಈ ರೀತಿಯ ನೂರೆಂಟು ಅಂದರೆ ಭಾಳ ಕಡಿಮೆ ಆಯ್ತು ನಾನು ಹೇಳಿದ್ದು, ಆದರೂ ಸರಳ ಇರಲಿ ಅಂತಂತ ಕೃಷ್ಣನ ಅನುಗ್ರಹವನ್ನು ಸಂಕಲ್ಪ ಮಾಡಿಕೊಂಡು ಕೃಷ್ಣನ ಪೂಜೆಯನ್ನು ಮಾಡಿ ಬಹಳ ಒಳ್ಳೆಯದಾಗ್ತದೆ. ಗ್ರಹಚಾರ, ಗ್ರಹಯೋಗಗಳು ಎಲ್ಲವೂ ಕೂಡ ಮುಂದೆ ಹೇಳೋಣ ಆಗತ್ತೆ. ಸರ್ವಗ್ರಹಾನುಗ್ರಹ ಭಾಕ್ ಸರ್ವಪ್ರಿಯತಮೋ ನರಹ ಅಂತಂತ ಕೃಷ್ಣನ ಅಷ್ಟೋತ್ತರದಲ್ಲೇ ಹೇಳಿಬಿಟ್ಟಿದ್ದಾನೆ. ಸರ್ವಗ್ರಹಾನುಗ್ರಹ ಭಾಕ್, ಎಲ್ಲ ಗ್ರಹರ ಅನುಗ್ರಹ ಕೃಷ್ಣನ ಅಷ್ಟೋತ್ತರದಿಂದ, ಕೃಷ್ಣನ ಸ್ಮರಣೆಯಿಂದ ದೊರೀತಾ ಹೋಗ್ತದೆ. ಅದಕ್ಕೋಸ್ಕರ ಪ್ರತ್ಯೇಕ ಮೇಷರಾಶಿ ಮೀನರಾಶಿ ಅಂತ ನೋಡೋ ಅವಶ್ಯಕತೆಯೇ ಇಲ್ಲ. ನಿಜವಾಗಿ ಹೇಳಬೇಕು ಅಂತಂದರೆ ಆ ಕೃಷ್ಣನ ಸೇವೆ, ಕೃಷ್ಣನ ಸ್ಮರಣೆ, ಆ ಕೃಷ್ಣನ ಆರಾಧನೆಯಲ್ಲಿ ಅಂತಹ ಶಕ್ತಿ ಉಂಟು.
ಹಾಗಾಗಿ ಭಗವದ್ಗೀತೆಯ ಯಾವುದಿಲ್ಲದೆ ಹೋದರೂ ಒಂದು ಭಕ್ತಿಯೋಗವನ್ನಾದರೂ ಪಾರಾಯಣೆ ಮಾಡ್ತಕ್ಕಂಥದ್ದು, ದಿನಾ ಒಮ್ಮೆ ಕೇಳ್ತಕ್ಕಂಥದ್ದು. ಇಪ್ಪತ್ತು ದಿನ ಕೇಳಿದ್ರೆ ಪುಸ್ತಕ ಹಿಡ್ಕೊಂಡಾಗ ನಾವೇ ಓದೋಕ್ಕೆ ಸುಲಭ ಆಗುತ್ತೆ. ಕೃಷ್ಣ ಜನ್ ಕೃಷ್ಣನ ತಿಂಗಳಾದ್ದರಿಂದ ಒಂದು ಸಂಕಲ್ಪ ಮಾಡಿಕೊಳ್ಬಹುದು ಜನರು, ಆಸ್ತಿಕ ಜನರು. ಸುಮ್ಮನೆ ನಾವು ನಾಮ ಹಾಕ್ಕೊಂಡು ಕುಂಕುಮ ಇಟ್ಟುಕೊಂಡು ದೇವಸ್ಥಾನಕ್ಕೆ ಹೋಗಿ ಸುಮ್ಮನೆ ಅದನ್ನು ಪಾಮರ ಭಕ್ತಿ ಅಂತಂತ ಕರೀತಾರೆ. ಅಧ್ಯಯನ ಬೇಕು, ಭಗವತ್ ಸೇವೆ ಬೇಕು, ಭಗವಂತನ ಬಗ್ಗೆ ಹೆಚ್ಚು ತಿಳುವು ತಿಳುವು ಮೂಡಿಸ್ಕೊಳ್ಬೇಕು. ನೀವೆಲ್ಲ ಭಾಗ್ಯಶಾಲಿಗಳಿದ್ದೀರಿ. ಸುವರ್ಣ ವಾಹಿನಿಯ ಮೂಲಕ ನನಗೆ ಅನುಭವದಲ್ಲಿ ಇರ್ತಕ್ಕಂಥದ್ದನ್ನು ದೇವರ ಬಗ್ಗೆ, ದೇವರ ಆರಾಧನೆಯ ಬಗ್ಗೆ, ದೇವರ ಭಕ್ತಿಯ ವಿಶೇಷದ ಬಗ್ಗೆ ಒಂದು ನಾಲ್ಕು ಮಾತುಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡಿರ್ತೀನಿ. ಹಾಗಾಗಿ ಭಗವಂತನ ಉಪಾಸನೆಯನ್ನು ಮಾಡ್ತೇನೆ, ಸರಳವಾಗಿ ಹೇಳ್ತಿದ್ದೀನಿ. ಎರಡು ಗಂಟೆ ಕೂತು ಎಲ್ಲರಿಗೂ ಪೂಜೆ ಮಾಡಲಿಕ್ಕೆ ಆಗಲ್ಲ, ಧ್ಯಾನ ಮಾಡಲಿಕ್ಕೆ ಆಗಲ್ಲ, ನಾಮಸ್ಮರಣೆ ಮಾಡ್ಬೋದಲ್ಲ. ಕನ್ನಡ ಓದೋಕ್ಕೆ ಬರ್ತದೆ. ಎಲ್ಲ ಆಕ್ಷೇಪ ಮಾಡ್ತಾಯಿದ್ರು, ಓ ಬ್ರಾಹ್ಮಣರು ಸಂಸ್ಕೃತ ಯಾರಿಗೂ ಕಲಿಸ್ಲಿಲ್ಲ, ಹಾಗಾಗಿ ನಮ್ಗೆ ಯಾರಿಗೂ ಏನು ವಿದ್ಯೆ ಬರಲಿಲ್ಲ ಅಂತಂತ. ಆಯಿತು, ಕ್ಷಮೆ ಇರಲಿ, ಆಗಿರಬಹುದು. ಆದರೆ ಈಗ ಯಾವುದು ಯಾರಿಂದನೂ ಏನೂ ಮುಚ್ಚಿಡ್ಲಿಕ್ಕಾಗಲ್ಲ, ಸಿಗುತ್ತಲ್ಲ ಈಗ. ನಮ್ಮಂಥವ್ರು ಮುಂದೆ ಬಂದು ನೀವು ಮಾಡಿ ಅಂತ ಹೇಳ್ತಾ ಇದ್ದೀನಲ್ಲ. ಭಗವದ್ಗೀತೆಯ ಏನಿಲ್ಲದೆ ಹೋದರೂ ಒಂದು ಭಕ್ತಿ ಯೋಗವನ್ನಾದರೂ ಒಂದು ಪಾರಾಯಣೆ ಮಾಡುವಂಥ ಅಭ್ಯಾಸ ಬೆಳೆಸ್ಕೊಳ್ಳಿ ಈ ಕೃಷ್ಣನ ಮಾಸದಲ್ಲಿ. ಹರೇ ಕೃಷ್ಣ ಮಂತ್ರವನ್ನು ಒಂದು ದಿನಕ್ಕೆ ನೂರ ಎಂಟು ಇಂಟು ಮೂರು ಬಾರಿ, ಮೂರು ಆವರ್ತಿನಾದರೂ ಜಪ ಮಾಡ್ತೀನಿ ಪ್ರತಿದಿನ ಕೂತ್ಕೊಂಡು. ಎಷ್ಟೇ it may take less than seven eight minutes ನೂರ ಎಂಟು ಜಪ ಮಾಡಬೇಕು ಅಂತಂದರೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಇಷ್ಟು ಸಮಯವನ್ನು ನಾವು ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ದೇವತಾ ಶ್ರದ್ಧೆಗೆ, ಭಕ್ತಿಗೆ ನಾವು ಕೊಟ್ಟರೆ ಅದೇ ಧ್ಯಾನ ಆಗ್ತದೆ ಅಲ್ವಾ? ಹಾಗಾಗಿ ಸ್ವಲ್ಪ ವಿಚಾರ ಮಾಡ್ತಕ್ಕಂಥದ್ದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.